ನಿಮ್ಮ ಮನೆಯಲ್ಲಿ ಏನಾದರೂ ಟೀನೇಜರ್ಸ್ ಇದ್ದಾರಾ? ಅವ್ರ ಬಗ್ಗೆ ನೀವು ಎಷ್ಟು ಗಮನವನ್ನು ಕೊಡ್ತಾ ಇದ್ದೀರಿ? ಜೊತೆಗೆ ಎಲ್ಲ ವಿಚಾರಗಳನ್ನು ನಿಮಗೆ ಬಂದು ಹೇಳ್ತಾರಾ? ಇದೇ ಇವತ್ತಿನ ನನ್ನ ವಿಷಯ, ಹದಿಹರಿಯದ ಮನಸ್ಥಿತಿ ಹಾಗೂ ಪರಿಸ್ಥಿತಿಗಳು ಹೇಗಿರುತ್ತೆ ಅನ್ನುವಂಥದ್ದು. ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Anuvitha kulal YouTube ಚಾನಲಿಂದ ನಾನು Anuvitha kulal. ನೀವು ಇವಾಗ ಅನ್ಕೋಬೋದು, ಏನಿದೆ ಅಪ್ಪ, ನಾವು ಕೂಡ ಇದೇ ಒಂದು ಟೀನೇಜನ್ನು ತಾಡ್ಕೊಂಡು ಬಂದಿರುವವರು, ಅಂಥದ್ದೇನಿದೆ ಈ ಟೀನೇಜಲ್ಲಿ ಅಂತ. ಬಟ್ ನಮ್ಮ ತಾಯಿ ತಂದೆಗಳು ದಾಟ್ಕೊಂಡು ಬಂದಿರುವಂಥ ಹದಿಹರಿಯಕ್ಕೂ ಈಗಿನ ಜನ್ರೇಷನ್ನ ಹದಿನ ಹದಿಹರಿಯಕ್ಕೂ ತುಂಬಾ ವ್ಯತ್ಯಾಸವಿದೆ. ಯಾಕಂತ ಕೇಳ್ತೀರಾ? ಒಂದು ಮೊಬೈಲ್ ಯೂಸ್ ಆಗಿರ್ಬೋದು, ತುಂಬಾ ಫ್ರೆಂಡ್ಸ್ ಆಗಿರ್ಬೋದು, ಜೊತೆಗೆ ನಿಮ್ಮ ಲೈಫ್ ಥರ ನಮ್ಮ ಲೈಫ್ ಬ್ಯುಸಿ. ಈ ಪರ್ಟಿಕ್ಯುಲರ್ ಟಾಪಿಕನ್ನು ಎತ್ಕೊಂಡೆ ಅಂತ ಹೇಳಿದರೆ ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಂತಹ ಕೆಲವೊಂದು ಕಂಟೆಂಟ್ಗಳೇನಿದೆ ಟೀನೇಜಲ್ಲಿ, ಟೀನೇಜ್ ಅಂತಲೇ ಹೇಳಲ್ಲ, ಬೇರೆ ಮೆಚುರಿಟಿ ಬರೆದಿರುವಂತಹ ಏಜ್ನವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕಂಟೆಂಟ್ಗಳನ್ನು ಎರಾಬಿರಿ ಮನಸ್ಸಿಗೆ ತೋಚಿದಾಗೆಲ್ಲ ಹಾಕ್ತಿರ್ತಾರೆ. ಅದೇನಿದೆ, ನಾನು ಅದೇ ಒಂದು ಕಾರಣಕ್ಕೆ ನಾನಿವತ್ತು ಈ ಟಾಪಿಕನ್ನು ಎತ್ಕೊಂಡಿರುವಂಥದ್ದು. ಕೆಲವೊಂದು ತಾಯಿ ತಂದೆಗಳೇನಿರ್ತಾರೆ, ಪಾಪ ಅವರು ಸೋಷಿಯಲ್ ಮೀಡಿಯಾಗಳನ್ನು ಯೂಸ್ ಮಾಡ್ತಿರಲ್ಲ. ಬಟ್ ಅಂತಹ ಒಂದು ಪೇರೆಂಟ್ಸ್ ಇದ್ದರೆ, ದಯವಿಟ್ಟು ಅವರ ಮನೆಯವರಿದ್ದರೆ, ನಿಮ್ಮ ಮನೆ ಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ಫ್ರೀಡಮ್ ಅನ್ನೋ ಹೆಸರಲ್ಲಿ ತೀರಾ ಚಿಕ್ಕ ಚಿಕ್ಕ ಬಟ್ಟೆಗಳನ್ನು ಹಾಕ್ಕೊಂಡು ಅಸಭ್ಯವಾಗಿ ವರ್ತಿಸ್ತಿದ್ರೆ ದಯವಿಟ್ಟು ಆ ಅಕೌಂಟನ್ನು ರಿಪೋರ್ಟ್ ಮಾಡಿಸಿ, ನಾಲ್ಕು ಜನ ಜನರಿಗೆ ಹೇಳಿ ರಿಪೋರ್ಟ್ ಮಾಡಿಸಿ. ಯಾಕಂತ ಹೇಳಿದರೆ ಯಾರೋ ಒಬ್ಬರು ಆ ಕಂಟೆಂಟನ್ನು ಮಾಡ್ತಾ ಇದ್ದಾರೆ, ಅವರಿಗೆ ಖಂಡಿತವಾಗ್ಲೂ ಅದಕ್ಕೆ ವ್ಯೂಸ್ ಬರ ವ್ಯೂಸ್ ಬರುತ್ತೆ. ಯಾಕಂದರೆ ನಮ್ಮ ಸುತ್ತಮುತ್ತಲಿನ ಜನ ಕೂಡ ಆಗಿದ್ದಾರೆ ಕೆಲವೊಬ್ಬರು, ಖಂಡಿತವಾಗ್ಲೂ ವ್ಯೂಸ್ ಬರುತ್ತೆ, ಕಾಮೆಂಟ್ಸ್ ಬರುತ್ತೆ. ಆ ಕಾಮೆಂಟ್ಸನ್ನು ನೋಡಿ ಆಮೇಲೆ ಕೊರಗೋದ್ರ ಬದಲು ಅಂತಹ ಒಂದು ಪ್ರೊಫೈಲ್ನ ಪ್ಲೀಸ್ ರಿಪೋರ್ಟ್ ಮಾಡಿ. ಯಾಕಂದರೆ ಅಂತಹ ಒಂದು ವಿಡಿಯೋ ಕಂಟೆಂಟ್ಗಳನ್ನು ನಾವು ಅಥವಾ ನಮ್ಮ ಮನೆ ಮಕ್ಕಳು ಅಥವಾ ನಮಗೆ ಗೊತ್ತಿರುವವರು ಅದನ್ನು ನೋಡಿ ಇನ್ಸ್ಪೈರ್ ಆಗುವಂಥದ್ದು ಬೇಡ.
ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ವರವೂ ಹೌದು, ಶಾಪವೂ ಹೌದು. ಅದೆಷ್ಟೋ ಕ್ರಿಯೇಟರ್ಸ್ ತಮ್ಮ ಒಂದು ಪ್ರತಿಭೆಯನ್ನು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೋಸ್ಕರ ಸೋಷಿಯಲ್ ಮೀಡಿಯಾವನ್ನು ವರವನ್ನಾಗಿ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವೊಬ್ಬರು ಸೋಷಿಯಲ್ ಮೀಡಿಯಾ ಸಕ್ಸಸ್ಗೋಸ್ಕರ, ವ್ಯೂಸ್ಗೋಸ್ಕರ ಸೋಷಿಯಲ್ ಮೀಡಿಯಾವನ್ನು ಶಾಪವನ್ನಾಗಿ ಮಾಡಿಕೊಂಡು ತಪ್ಪು ದಾರಿಯನ್ನು ಹಿಡಿದಿರೋರು ಕೂಡ ಇದ್ದಾರೆ.
ಸೊ ಯಾರಾದರೂ ಅಂತಹ ಒಂದು ಕಂಟೆಂಟ್ ಇರುವಂತಹ ಪ್ರೊಫೈಲನ್ನು ನೋಡಿದ್ರೆ ದಯವಿಟ್ಟು ರಿಪೋರ್ಟ್ ಮಾಡಿಸಿ. ಏನು ಕಮೆಂಟ್ ಹಾಕೋದು ಬೇಡ, ಏನು ಬೇಡ, ರಿಪೋರ್ಟ್ ಮಾಡಿಸಿ. ಒಂದು ವೇಳೆ ನಮ್ಮ ಮನೆ ಮಕ್ಕಳು ಮಾಡೋದು ಕೂಡ ಬುದ್ಧಿ ಹೇಳಿ ಅದನ್ನು ಅದನ್ನು ಕೂಡ ರಿಪೋರ್ಟ್ ಮಾಡಿಸಿ.
ಮತ್ತೊಂದು ವಿಷಯ ಏನಂತ ಹೇಳಿದರೆ, ನಿಮ್ಮ ಸುತ್ತಮುತ್ತಲಿನ ವಾತಾವರಣ. ನಿಮಗೆ ನಿಜವಾಗ್ಲೂ ಗೊತ್ತಿರೋದಿಲ್ಲ ನಿಮ್ಮ ಮನೆಯ ಹೆಣ್ಮಗಳ ಲೈಫಲ್ಲಿ ಏನಾಗ್ತಿದೆ ಅಂತ. ಯಾಕೆಂದರೆ ಅವ್ರು ಶೇರ್ ಕೂಡ ಮಾಡೋದಿಲ್ಲ ಕೆಲವೊಂದು ವಿಷಯಗಳನ್ನು. ಸುತ್ತಮುತ್ತಲ ಸುತ್ತಮುತ್ತಲು ಏನಾಗ್ತಂತೆ ಏನಾಗ್ತದೆ ಅಂತ ಹೇಳಿದರೆ, ನಿಮ್ಮ ಮಕ್ಕಳನ್ನು ನೋಡಿ ಯಾರೋ ಒಬ್ಬರು ನಂಬರನ್ನು ಪಾಸ್ ಮಾಡ್ಕೊಳ್ಳುವಂಥದ್ದು, ಚಾಟಿಂಗನ್ನು ನಡೆಸ್ಕೊಳ್ಳುವಂಥದ್ದು. ಟೀನೇಜಲ್ಲಿರುವಂಥ ನಿಮ್ಮ ಮಕ್ಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಆ ಏಜಲ್ಲಿ ಅಟ್ರಾಕ್ಷನ್ ಜಾಸ್ತಿ. ಅವರು ಏನು ರಿಲೇಷನ್ಶಿಪ್ ಅಟ್ರಾಕ್ಷನ್ಗೋ ಫಿಸಿಕಲ್ ಅಟ್ರಾಕ್ಷನ್ಗೋ ಬಲಿಯಾಗಿ ಏನು ಮಾಡ್ತಾರೆ, ಅವರು ಹೇಳಿರುವಂತಹ ಮಾತುಗಳನ್ನು ಕೇಳೋ ಥರ ಆಗುತ್ತೆ. ಮೂರನೇ ವಿಷಯ ಏನು ಅಂತ ಹೇಳಿದರೆ ಫ್ರೆಂಡ್ಸು. ಇಂತಹ ಒಂದು ಸಮಯದಲ್ಲಿ ನಿಮ್ಮ ಮಕ್ಕಳಿಗೆ ನಿಜವಾಗ್ಲೂ ಮೆಚಾರಿಟಿ ಇರುವಂತಹ ಫ್ರೆಂಡ್ಸ್ ಇದ್ದರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಟೀನೇಜಲ್ಲಿರುವಂತಹ ನಿಮ್ಮ ಮಕ್ಳು ಏನು ಮಾಡ್ತಾರೆ, ಅದೇ ಟೀನೇಜಲ್ಲಿರುವಂತಹ ಇನ್ನೊಬ್ಬ ಕ್ಲಾಸ್ಮೇಟನ್ನು ಅಥವಾ ಅಕ್ಕಪಕ್ಕದ ಮನೆಯವನನ್ನು ಫ್ರೆಂಡನ್ನಾಗಿ ಮಾಡ್ಕೊತಾನೆ. ಏನಾದರೂ ಸಮಸ್ಯೆ ಬಂದರೆ ಅವನು ಸೊಲ್ಯೂಷನ್ ಎಲ್ಲಿ ಕೇಳ್ತಾನೆ, ಅವನ ಅವನ ಒಂದು ಸ್ನೇಹಿತನ ಏನಿರ್ತಾನೆ ಅವನದು ಸೊಲ್ಯೂಷನ್ ಕೇಳ್ತಾನೆ. ಅವನ ಒಂದು ಮೈಂಡ್ಸೆಟ್ ಹೇಗಿರುತ್ತೆ, ಇದೇ ಟೀನೇಜಿನ ವೈ ಮೈಂಡ್ಸೆಟ್ಟೆ ಅವನದ್ದಾಗಿರುತ್ತೆ. ಅದರ ಬದಲು ಇರ್ ಇರ್ತಾರೆ ಬಿಡಿ, ಟೀನೇಜಲ್ಲೇ ಅವರ ಫ್ರೆಂಡ್ಸ್ ಇರ್ತಾರೆ ಜೊತೆಗೆ. ಅದರ ಬದಲು ನೀವು ಪೋಷಕರು ಅವರ ಒಂದು ಫ್ರೆಂಡ್ಶಿಪ್ಪನ್ನು ಮಾಡಿದ್ರೆ, ನಿಮ್ಮ ಮಕ್ಕಳ ಫ್ರೆಂಡ್ಶಿಪ್ಪನ್ನು ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಮುಂದಾಗುವಂತಹ ಅನೇಕ ಕಹಿ ಘಟನೆಗಳನ್ನು ನೀವು ತಪ್ಪಿಸ್ಬೋದು. ಟೀನೇಜಲ್ಲಿ ಖಂಡಿತವಾಗ್ಲೂ ನಿಮ್ಮ ಮಕ್ಕಳ ಜೊತೆಗೆ ಫ್ರೆಂಡ್ ರೀತಿ ವರ್ತಿಸಬೇಕಾಗತ್ತೆ. ಯಾಕಂತ ಹೇಳಿದರೆ ನಿಮಗೆ ಚೈಲ್ಡ್ಹುಡ್ಡಲ್ಲಿರುವಂತಹ ಮಕ್ಕಳೇನಾದರೂ ಸರಿ ಮಾಡ್ಕೊಳ್ಬೋದು, ಅಥವಾ ಈ ಒಂದು particular age twenty three twenty four ಬಂದ ತಕ್ಷಣ ನೀವು ಆಟೋಮೆಟಿಕ್ಲಿ ಅವರಿಗೆ ಅವರ ಒಂದು ಏನಿದೆ ಜವಾಬ್ದಾರಿ ಏನಿದೆ, ಕರ್ತವ್ಯ ಏನಿದೆ ಎಲ್ಲನೂ ಅರ್ಥ ಆಗುತ್ತೆ. ಬಟ್ ಟೀನೇಜಲ್ಲಿ ಸ್ವಲ್ಪ ಗೊಂದಲ ಜಾಸ್ತಿ ಇರೋದ್ರಿಂದ ನೀವು ನಿಮ್ಮ ಮಕ್ಕಳನ್ನು ಸ್ವಲ್ಪ ಏನು ಫ್ರೆಂಡ್ ರೀತಿಯಾಗಿ ನೋಡ್ಕೊಳ್ಬೇಕಾಗತ್ತೆ. ಇಂಥ ಒಂದು ಸಮಯದಲ್ಲಿ ಮತ್ತು ನೀವು ಎಜುಕೇಷನ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡುವಂತೆ ನೀವು ನಿಗಾ ವಹಿಸ್ಬೇಕಾಗತ್ತೆ. ಯಾಕಂದರೆ ಇವರು ಇಷ್ಟೆಲ್ಲ ವಿಷಯಗಳಿಂದ ಡಿಸ್ಟ್ರಾಕ್ಷನ್ ಆಗ್ತಾ ಇದ್ದಾರೆ ಅಂತ ಹೇಳಿದರೆ ಅವರ ಒಂದು ಎಜುಕೇಷನ್ಗೆ ಅದು ಪೆಟ್ಟಾಗಿ ಬೀಳುತ್ತೆ. ಅಂತಹ ಒಂದು ಎಜುಕೇಷನ್ಗೆ ಇವಾಗ ಪೆಟ್ಟಾದರೆ ಅವರ ಮುಂದಿನ ಲೈಫ್ ಕೂಡ ಹಾಳಾಗುತ್ತೆ. ಸೊ ಎಜುಕೇಷನ್ ಮೇಲೆ ಕಾನ್ಸಂಟ್ರೇಷನ್ ಮಾಡುವಂತೆ ನೀವೇ ಪೋಷಕರು ಅದನ್ನು ಹೆಚ್ಚಾಗಿ ಗಮನವನ್ನು ಹರಿಸ್ಬೇಕಾಗತ್ತೆ. ಇನ್ನೊಂದು ಏನಂತ ಹೇಳಿದರೆ, ನಿಮ್ಮ ಹದಿಹರೆಯದ ಮಕ್ಕಳಲ್ಲಿ ಕೇಳಿ ಯಾವಾಗಲೂ ಒಂದು ಲೋನ್ಲಿನೆಸ್ ಇದ್ದಿರುತ್ತೆ. ಯಾಕೆ ಆ ಲೋನ್ಲಿನೆಸ್ ಅಂತ ಹೇಳಿದ್ರೆ, ಕೆಲವೊಂದು ಸಂದರ್ಭದಲ್ಲಿ ನಾವು ಮನೆಯವರು ಕೂಡ ಅವ್ರ ಬಗ್ಗೆ ಯೋಚನೆ ಮಾಡದೆ ನಮ್ಮ ಮನೆಯಲ್ಲಿ ಜಗಳಗಳನ್ನು ಆಡ್ತೀವಿ. ಅದು ಕೂಡ ಅವರ ಒಂದು ಬೆಳವಣಿಗೆಗೆ ಪರಿಣಾಮಕಾರಿ ಆಗುತ್ತೆ. ಮತ್ತೊಂದು ಏನಂತ ಹೇಳಿದರೆ, ಅವರ ಒಂದು love relationship, not a not a pure love, ಅಂದರೆ ಸೋ ಕಾಲ್ಡ್ ಲವ್ ಥರ ಅವರ ಫಿಸಿಕಲ್ ಅಟ್ರಾಕ್ಷನ್ ಜಾಸ್ತಿ ಆಗಿದ್ದಿರುತ್ತೆ. ನೀವು ಕೇಳ್ಬೋದು ಎಷ್ಟೋ ಜನರ ಹತ್ರ, ನಿಮ್ದು ಎಷ್ಟನೇದಪ್ಪ ಲವ್ ಬ್ರೇಕಪ್ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ ನಂದು ಟೆಂತಲ್ಲಿ ಒಂದಾಯಿತು, ಲೆವೆಂತಲ್ಲಿ ಒಂದಾಯಿತು, ಪಿ ಯು ಅಲ್ಲಿ ಒಂದಾಯಿತು ಲವ್ ಸ್ಟೋರಿ ಅಂತ. ಅಷ್ಟು ಏನು ಚಂಚಲವಾಗಿರುತ್ತೆ ಅವ್ರ ಮನಸ್ಸು. ನಿರ್ದಿಷ್ಟವಾಗಿ ಒಂದು
ಒಬ್ಬ ವ್ಯಕ್ತಿಗೆ ಅವ್ರು ಮೀಸಲಾಗಿರೋದಿಲ್ಲ ಅಂತಹ ಒಂದು ಸಂದರ್ಭದಲ್ಲಿ. ಅದೇ ಟೀನೇಜಲ್ಲಿ ಸ್ವಲ್ಪ ಏನು ಮಾಡೋಕ್ಕಾಗಲ್ಲ, ಫಿಸಿಕಲ್ ಅಟ್ರಾಕ್ಷನ್ ಜಾಸ್ತಿ ಆಗಿದ್ದಿರುತ್ತೆ. ಸೊ ಅದು ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಅದು ತುಂಬ ಎಂಟರ್ಟೈನ್ ಆಗಿರುತ್ತೆ ಟೀನೇಜ್ ಅವ್ರಿಗೆ. ಬಟ್ ಮುಂದೊಂದು ಕಾಲದಲ್ಲಿ ಅವರು ಪರ್ಟಿಕ್ಯುಲರ್ ಏಜ್ ಬರುತ್ತೆ ಗೊತ್ತಾ, ಆವಾಗ ಅನಿಸುತ್ತೆ ನಾನು ಟೀನೇಜಲ್ಲಿ ಹಾಗಿದ್ದಿರಬಾರ್ದಾಗಿತ್ತು, ನನ್ನ ವ್ಯಾಲ್ಯೂಯಬಲ್ ಟೈಮನ್ನು ಕಳ್ಕೊಂಡೆ, ನನ್ನ ವ್ಯಾಲ್ಯೂಯಬಲ್ ಥಿಂಗ್ಸನ್ನು ಕಳ್ಕೊಂಡೆ, ಅಥವಾ ನನ್ನ ಒಂದು ನಿಜವಾಗ್ಲೂ ನನ್ನ ಟೀನೇಜನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅನ್ನುವಂತಹ ಗಿಲ್ಟ್ ಅವರಿಗೆ ಮುಂದೆ ಕಾಣುತ್ತೆ. ಆ ಗಿಲ್ಟ್ ಮುಂದೆ ಕಾಡಬಾರ್ದು ಅನ್ನುವಂಥದ್ದೇ ನನ್ನ ಒಂದು ಈ ವಿಡಿಯೋದ ಉದ್ದೇಶ. ಇನ್ನೊಂದೇನಂತ ಹೇಳಿದರೆ ಗೋಲ್. ಗೋಲನ್ನು ನೆನಪು ಮಾಡ್ತಾಯಿರಿ. ಯಾಕೆಂದರೆ ಈ ಏಜಲ್ಲಿ ಮರೆಯೋದು ಜಾಸ್ತಿ ಕೆಲವೊಂದು ಟೀನೇಜರ್ಸ್. ಈ ಟೀನೇಜಲ್ಲೂ ಕೂಡ ತುಂಬಾ ವ್ಯಕ್ತಿಗಳು ಮೆಚೂರ್ ಆಗಿರ್ತಾರೆ ಕೆಲವರು. ಬಟ್ ಕೆಲವೊಂದು ಮಕ್ಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರ ಮನಸ್ಸು ಚಂಚಲವಾಗಿರೋದ್ರಿಂದ ಅವರ ಒಂದು ಏನು ಗೋಲಿದೆ ಅದು ಮರೀತಾರೆ. ಸೊ ನಿಮ್ಮ ಒಂದು ಗೋಲನ್ನು, ಅವರ ಒಂದು ಗೋಲನ್ನು ನೀವು ನೆನಪು ಮಾಡಿಸ್ತಾ ಇರಿ, ಅವರ ಒಂದು ಜವಾಬ್ದಾರಿಯನ್ನು ನೆನಪು ಮಾಡಿಸ್ತಾ ಇರಿ. ನಿಮ್ಮ ಸಪೋರ್ಟ್ ನಿಮ್ಮ ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಟೀನೇಜಲ್ಲಿ. ಯಾರು ಕೂಡ ಲಾಸ್ಟಲ್ಲಿ ಗಿಲ್ಟಿ ಫೀಲನ್ನು ಅನುಭವಿಸೋದು ಬೇಡ. ಸೊ ಇವಾಗಲೇ ಸ್ವಲ್ಪನೇ ಅರ್ಥ ಮಾಡಿಕೊಂಡು ಟೀನೇಜನ್ನು, ಅಡಲ್ಟ್ಹುಡ್ಡನ್ನು, ಇವಾಗ ಯಾರು ಚೈಲ್ಡ್ ಆಗಿದ್ದಾರೋ ಅವರು ಅವರ ಒಂದು ಬಾಲ್ಯವನ್ನು ಚೆನ್ನಾಗಿ ಕಳೆಯೋಣ ಅಂತ ಇದೇ ನನ್ನ ವಿಡಿಯೋದ ಉದ್ದೇಶ. ಏನಾದರೂ ಈ ದೊಡ್ಡ ವಿಚಾರ ಮಾತಾಡೋದ್ರಲ್ಲಿ ಸಣ್ಣ ಸಣ್ಣ ತಪ್ಪುಗಳಾಗಿದ್ದಿರ್ಬೋದು, ಅಥವಾ ಕೆಲವರಿಗೆ ಈ ಒಂದು ಫೀಲ್ ಆಗದೇ ಇದ್ದಿರ್ಬೋದು. ಬಟ್ ನನ್ನ ಏಜಲ್ಲಿ ನಾನೇನು ಅರ್ಥ ಮಾಡ್ಕೊಂಡಿದ್ದೀನಿ ಅಥವಾ ಏನು ಈ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ನೋಡ್ತಾ ಇದ್ದೀವಿ ಅದನ್ನು ನೋಡಿ ನಾನೊಂದು ಸಣ್ಣ ವೀಡಿಯೋವನ್ನು ಮಾಡಲಿಕ್ಕೆ ಇಷ್ಟಪಟ್ಟೆ. ಏನಾದರೂ ತಪ್ಪಿದರೆ ಕ್ಷಮಿಸಿ, ಪ್ರೀತಿ ಇರಲಿ.